Hi friends, welcome back to my new vlog Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಬಂದು ಸ್ಯಾಟರ್ಡೆ, ಇವತ್ತು ಶನಿವಾರ. ನಾನು ಶನಿವಾರ ದೇವಸ್ಥಾನಕ್ಕೆ ಹೊರಟಿರೋ ಅಂಥ ಟೈಮಲ್ಲಿ ನಾನು ಇವಾಗ ವ್ಲಾಗ್ನ ಹಂಗೆ ಇಂಟ್ರೊಡಕ್ಷನ್ನ ಕೊಡ್ತಾ ಇರೋ ಅಂಥದ್ದು. ಇನ್ನು ದೇವಸ್ಥಾನಕ್ಕೆ ಹೋಗಿಲ್ಲ, ರೀಚ್ ಆಗಿಲ್ಲ, ಇನ್ನು ಯಾವುದೇ ಒಂದು ಬಟ್ಟುನು ನಾನು ದೇವಸ್ಥಾನದಿಂದ ಇಟ್ಕೊಂಡು ಬಂದಿಲ್ಲ. ನೋಡಿ, ಇಲ್ಲಿ ಮನೇಲಿ ಪೂಜೆ ಮಾಡಿದಂಥದ್ದು ನೀವು ನೋಡ್ತಾ ಇರ್ಬೋದು. ಅಲ್ಲಿ ದೀಪ ಉರಿತಾ ಇದೆ. ಇವಾಗ ತಾನೇ ಜಸ್ಟ್ ನಾನು ಪೂಜೆನ ಮುಗಿಸ್ದೆ. ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೊರಟಿದ್ದೀನಿ. ಯಾಕೋ ಹೋಗೋದು ಬೇಡ ಅನಿಸ್ತು, ಆದರೂ ಕೂಡ ಮತ್ತೆ ಮನ್ಸು ಮಾಡಿದೆ ಇವತ್ತು ಹೋಗಬಾರ್ದು ಅಂದ್ಕೊಂಡು ಹೋಗೋದಕ್ಕೆ ಸ್ಟಾ ಹೋಗೋದಕ್ಕೆ ಹೊರಟೆ. ಹಾಗಾಗಿ ತುಂಬಾ ಲೇಟ್ ಆಗಿದೆ. ಇವಾಗ ಸುಮಾರು ಬಂದು ಟೈಮ್ ನೈನ್ ತರ್ಟಿ ಆಗಿದೆ. ಇವಾಗ ನಾನು ಹೊರಟಿದ್ದೀನಿ. ತುಂಬಾ ಬಿಸಿಲು ಬೇರೆ ಇದೆ, ಹಾಗಾಗಿ ಏನು ಮಾಡೋದಕ್ಕೆ ಆಗೋದಿಲ್ಲ ತುಂಬ. ಅದಕ್ಕೋಸ್ಕರ ಸ್ವೆಟ್ ಬೇರೆ ಆಗ್ತಾಯಿದ್ದೀನಿ ಚೆನ್ನಾಗೆ. ಫ್ರೆಂಡ್ಸ್, ಇವತ್ತು ದೇವಸ್ಥಾನಕ್ಕೆ ಹೋದರೆ ಆದರೆ ಕ್ಲಿಪ್ಪಿಂಗ್ ಹೋದರೆ ಮಾತ್ರ, ಆದರೆ ಖಂಡಿತ ನಾನು ಕ್ಲಿಪ್ಪಿಂಗ್ನ ತೊಗೊಂಡು ಶೇರ್ ಮಾಡ್ಕೊತೀನಿ. ಕ್ಲಿಪ್ಪಿಂಗ್ ತೊಗೊಂಡ್ರೆ ಮಾತ್ರ ಶೇರ್ ಮಾಡ್ಕೊತೀನಿ, ಗ್ಯಾರಂಟಿ ಇಲ್ಲ. ಹಾಗಾಗಿ ಯಾಕಂದರೆ ಆ್ಯಸ್ ಯೂಶುವಲ್ ನಾನು ದೇವಸ್ಥಾನಕ್ಕೆ ಹೋದಾಗ ಪ್ರತಿ ಸಲನೂ ಕೂಡ ನಾನು ಶೇರ್ ಮಾಡಿರ್ತೀನಿ. ಹಾಗೆ ಫಾರ್ ಎ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ನಾನು ಏನು ಕ್ಲಿಪ್ಪಿಂಗ್ ತೊಗೊಳೋದು ಅಷ್ಟಾಗಿ ಡೌಟ್ ಇದೆ, ತೊಗೊಂಡೇ ತೊಗೊತೀನಿ ಅನ್ನೋದು ಗ್ಯಾರಂಟಿ ಇಲ್ಲ.
ಹಾಗಾಗಿ ಇವಾಗ ಪೂಜೆ ಅಂತೂ ಆಯಿತು ಫ್ರೆಂಡ್ಸ್. ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ, ಇವತ್ತಿನ ಒಂದು ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಏನು ಎತ್ತ ಅನ್ನೋದನ್ನು ಕೂಡ ನೀವು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. Once again welcome back to my YouTube channel. ಬನ್ನಿ ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ. ಹಾಗೆ ನೆನ್ನೆ ಒಂದು ಶುಕ್ರವಾರದ ಒಂದು ವ್ಲಾಗಲ್ಲಿ ದೇವಸ್ಥಾನಕ್ಕೆ ಹೋದ ನಂತರ ಸ್ವಲ್ಪ ತರಕಾರಿಗಳನ್ನ ಬೈ ಮಾಡಿದೆ ಅಥವಾ ತರಕಾರಿಗಳನ್ನ ನಾನು ತೊಗೊಂಡು ಬಂದೆ. ಅದು ಏನೇನು ತೊಗೊಂಡ್ಬಂದೆ ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿದೆ ನೆನ್ನೆ ವ್ಲಾಗಲ್ಲಿ ಇದೆ. ಬಟ್ ಆದರೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅದು ಲೆಂತಿ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ನಾನು ಅದನ್ನೆಲ್ಲ ಆ್ಯಡ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಅದಕ್ಕೋಸ್ಕರ ಈ ಒಂದು ವ್ಲಾಗಲ್ಲಿ ಏನೇನು ತರಕಾರಿ ತೊಗೊಂಬಂದೆ, ಏನು ರೆಸಿಪಿ ಮಾಡಿದೆ ಅನ್ನೋದನ್ನು ಕೂಡ ಈ ಒಂದು ವ್ಲಾಗಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ಕೊಂಡು ಬನ್ನಿ. ನಾನು ಇವಾಗ ನಿನ್ನೆ ಒಂದು ವ್ಲಾಗಲ್ಲಿ ನೆನ್ನೆ ನನ್ನ ಮಗಳು ಏನು ರೆಸಿಪಿ ಮಾಡಿದ್ಲು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಕೂಡ ಅಂತನೂ ನಾನು ಅದರ ಸ್ಪೆಷಲ್ ಸ್ಪೆಷಲಾಗಿ ಮಾಡಿದಂಥ ಒಂದು ರೆಸಿಪಿ ಇದೆ, ಅದನ್ನು ಕೂಡ ಹೋಗಿ ನೋಡ್ಕೊಂಡು ಬನ್ನಿ, ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಒಂದು second welcome back to my YouTube channel. Okay, ಇವಾಗ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಅಷ್ಟೊತ್ತಿಗೆ ನಾನು ಏನೆಲ್ಲ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಮತ್ತೆ ಸಿಗ್ತೀನಿ. ಓಕೆನಾ, ಬಾಯ್. ಫ್ರೆಂಡ್ಸ್, ಇವಾಗ ಏನೆಲ್ಲ ತರಕಾರಿ ತೊಗೊಂಬಂದೆ ಅಂತ ನಾನು ಶೇರ್ ಮಾಡ್ಕೊತೀನಿ ನಾನು ನಿಮ್ಮ ಜೊತೆ. ಇದು ಸೊಪ್ಪು, ಏನು ಸೊಪ್ಪು ಅಂತಂದರೆ ಪಾಲಕ್ ಸೊಪ್ಪು. ತುಂಬ ಚೀಪಾಗಿ ಸಿಕ್ತು. ಎಷ್ಟು ಗೊತ್ತಾ, ಇಪ್ಪತ್ತು ರೂಪಾಯಿಗೆ ಮೂರು ಅಂದರು. ನಾನು ಎಷ್ಟು ಮಾಡಿದ್, ನಾಲ್ಕು ಮಾಡಿದ್ನಾ. ಮನೇಲಿ ಊರಿಗೆ ಹೋಗ್ಬೇಕಾದ್ರೆ ಇತ್ತು ಮಾವಿನಕಾಯಿ, ಆದರೂ ಕೂಡ ಒಂದು ಮಾವಿನಕಾಯಿ ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ಎಷ್ಟು ಕ್ಯೂಟಾಗಿತ್ತು ಗೊತ್ತಾ. ನಮ್ಮ ಆಶಂಗೆ ಇಷ್ಟ ಅಲ್ಲ, ನಮ್ಮ ಆಶಂಗೆ ಏನು ಇಷ್ಟ ಆಗುತ್ತೋ ಅದು ನಮಗೂ ಇಷ್ಟ ಆಗ್ತಾ ಹೋಗುತ್ತೆ. ಅವಳಿಗೋಸ್ಕರ ಅಂತ ತೊಗೊಂಬಂದೆ, ನಾನು ಕೂಡ ತಿಂತೀನಿ, ಚೆನ್ನಾಗಿದೆ. ಹಾಗೆ ಮನೇಲಿ ಕರಿಬೇವು ಇರಲಿಲ್ಲ, ಕರಿಬೇವನ್ನ ತೊಗೊಂಬಂದೆ. ಕರಿಬೇವನ್ನ ಕೆಳಗಡೆ ಇಡಬಾರ್ದು ಅಂತ ಹೇಳ್ತಾರೆ, ಏನಕ್ಕೆ ಕರಿಬೇವನ್ನ ಇಟ್ಟರೆ ಕರಿಬೇವಿನ ಸ್ಮೆಲ್ ಹೋಗುತ್ತಂತೆ, ಗೊತ್ತಿಲ್ಲ, ಯಾರೋ ತಿಳಿದವ್ರು ಹೇಳ್ದ ಹೇಳಿದ್ದು. ಈಗ ನೋಡಿ ಕರಿಬೇವು ಚೆನ್ನಾಗಿದೆ. ಹಾಗೆ ಅಲಸಂಡೆಕಾಯಿ ತೊಗೊಂಬಂದೆ. ಊರಿಗೆ ಹೋಗ್ಬೇಕಾದ್ರೆ ಅಲಸಂಡೆಕಾಯಿ ತುಂಬ ಆಸೆಯಿಂದ ತೊಗೊಂಬಂದಿದ್ದೆ. ಬಸ್ಸಾರು ಮಾಡೋಣ ಚೆನ್ನಾಗಿ, ಅಪರೂಪದ್ದು ಚೆನ್ನಾಗಿ ಮಾಡಿ ಚೆನ್ನಾಗಿ ಮುದ್ದೆ ಮಾಡೋಣ, ಊಟ ಮಾಡೋಣ ಅಂತೇಳಿ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋದ್ನಾ. ಅರ್ಜೆಂಟಲ್ಲಿ ಹೋಗುವಾಗ ಕ್ಯೂಚ್ ಹೆಸ್ರು ಮಾಡಿ ಸುಮ್ಮನೆ ಕಾಳು ನಾನು ತಿನ್ನಲಿಲ್ಲ, ಆಶಾ ತಿನ್ನಲಿಲ್ಲ, ಏನೋ ಏನೋ ಆಗಿ ವೇಸ್ಟ್ ಆಗಿಬಿಡ್ತು. ಅದಕ್ಕೆ ಮತ್ತೆ ಒಂದು ಅರ್ಧ ಕೆ ಜಿ ತೊಗೊಂಬಂದೆ, ಚೆನ್ನಾಗಿ ಮಾಡೋಣ ಅಂತ ಇಷ್ಟೇ ತೊಗೊಂಬಂದಿದ್ದು ಫ್ರೆಂಡ್ಸ್. ಏನಂದರೆ ಕರಿಬೇವು, ಅಲಸಂಡೆಕಾಯಿ, ಹಾಗೆ ಪಾಲಕ್ಕು, ಹಾಗೆ ಪಾಲಕ್ಕು ಒಂದು ತೋತಾಪುರಿ ಮಾವಿನಕಾಯಿ, ಹಾಗೆ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಅದು ಒಂದು ಮಾವಿನಕಾಯಿ ಇಲ್ಲಿದೆ ನೋಡಿ. ಇಷ್ಟು ಒಂದು ಕೆ ಜಿಗೆ ಇಷ್ಟು ಬಂದಿದೆ. ನಾನು ಉಪ್ಪಿನಕಾಯಿ ಹಾಕೋಣ ಹೇಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ಯಾವ ರೆಸಿಪಿ ಮಾಡ್ತೀನಿ ಅಂತ ಖಂಡಿತ ನನಗೂ ಗೊತ್ತಿಲ್ಲ. ಪಾಲಕ್ ತೊಗೊಂಬಂದಿದ್ದೀನಿ, ಪಾಲಕ್ಕಿದೆ ಏನು ಮಾಡ್ತೀನಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Okay, bye, take care. Friends, ಇವಾಗ ನಾನು ಅಡುಗೆನ ಮಾಡ್ತಾ ಇಲ್ಲ. ಹಾಗಾಗಿ ಅಡುಗೆ ಮಾಡ್ತಾ ಇಲ್ಲ ಅಂದರೆ ಪಾಲಕ್ ಪನ್ನೀರ್ ಅಥವಾ ಏನಾದರೂ ಪಾಲಕ್ ಪಲಾವ್ ನಾನೇ ಮಾಡೋಣ ಅಂದ್ಕೊಂಡೆ. ನಾನು ಮಾಡಿದರೆ ಶೇರ್ ಮಾಡ್ಕೊತಿದ್ದೆ, ಮಾಡ್ತಾ ಇಲ್ಲ, ಆಶಾನೇ ಮಾಡ್ತಾ ಇರೋವಂಥದ್ದು. ಇವಾಗೆಲ್ಲ ನೋಡಿ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ.
ಇದು ಪಾಲಕ್ ಪಲಾವ್ ಮಾಡ್ತಾ ಇದ್ದಾಳಂತೆ, ಅಂದರೆ ಪಾಲಕ್ ಬಾತ್ ಮಾಡ್ತಾ ಇದ್ದಾಳಂತೆ ನನ್ನ ಮಗಳು. ಪಾಲಕ್ಕು ತುಂಬಾ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ತು. ಇಪ್ಪತ್ತು ರೂಪಾಯಿಗೆ ಮೂರು ಹೇಳಿದ್ರು, ನಾಲ್ಕು ಮಾಡಿ ತೊಗೊಬಂದ್ವಲ್ವಾ, ಅದಕ್ಕೋಸ್ಕರ ಈಗ ಪಾಲಕ್ಕಿಂದ ಏನಾದರೂ ಮಾಡೋಣ ಅಂತೇಳಿ ಇವಾಗ ಪಾಲಕ್ ತೊಳೆದಿದ್ದಾಗಿದೆ. ಅಲ್ಲಿ ಸ್ವಲ್ಪ ಎಲ್ಲ ಜೋಡಿಸಿಟ್ಕೊಂಡಿದ್ದೀವಿ. ಇದು ಕೂಡ ಒಂದ್ಸಲ ವಾಶ್ ಮಾಡ್ಕೋಬೇಕು. ಈ ಕೊತ್ತಂಬರಿ, ಪುದೀನ, ಕರಿಬೇವು ವಾಶ್ ಮಾಡಿಲ್ಲ. ಇವಾಗ ಇಷ್ಟೊತ್ತು ಆಶಾ ಇಲ್ಲಿ ಎಲ್ಲ ಸೋಸ್ತಾ ಇದ್ಲು, ಗೊಸ್ಲಿ ಸೋಸ್ತೆ. ಅಜ್ಜಿ ಅಜ್ಜಿ ಅಜ್ಜರ ಮನೆಗೆ ಹಿರೇ ಮನುಷ್ಯರು ಇರ್ತಾರಲ್ಲ, ಅವರೆಲ್ಲ ಸೋಸಿ ಮಟ್ಟಿ ಎಲ್ಲ ಜೋಡಿಸಿರ್ತಾರಲ್ಲ, ಆ ಥರ ಎಲ್ಲ ಜೋಡಿಸ್ತಾ ಇದ್ಲು. ಸರ್ ನಾನಿಷ್ಟು ತೊಳೆದಿಟ್ಟೆ. ಇದು ಸಾರಿಗೂ ಕೂಡ ಈಗ ಜೋಡಿಸಿಟ್ಬಿಟ್ಟವಳೆ, ಆಮೇಲೆ ಸಾರು ಸಾರು ಅನ್ಬಾರ್ದು ಅಂತೇಳಿ. ಆ ಬನ್ನಿ ಮೇಡಮ್ ಅವ್ರಿಗೆ ಹೊಟ್ಟೆ ಹಸಿವು ತುಂಬಾ. ಇವು ಏನು ಫ್ರೆಂಡ್ಸ್, ಹತ್ತುವರೆ ಹನ್ನೊಂದು ಗಂಟೆ ಅದು ಸುಮ್ಮನೆ ಜೋಡಿಸ್ಕೊಂತ ಸಾಯಂಕಾಲ ಅಡುಗೆ ಮಾಡಿಕ್ತಾವಳೆ ನೋಡಿ.
ಈಗ ಕೈ ತಕ್ಕೋಬೇಕು, ಆ ನೀರು ಸೌಂಡ್ ಆಗುತ್ತೆ, ಮಾತ್ರ ಮಾತಾಡ್ತೀನಿ ಅಂತ ಸುಮ್ಮನೆ ಇದೆ.
ಹಾಂ ಹೋಗು ಹೋಗು, ಆಯ್ತು ಹೋಗು. ಎಲ್ಲಿ ತುಂಬ ಲೇಟ್ ಮಾಡ್ತಾ ಇದ್ದಾಳೆ ನೋಡಿ. ಇದೇ ಇಷ್ಟೊತ್ತು ಆಗಿದೆ. ನಾನು ಹೆಂಗೆ ಡೀಟೇಲಾಗಿ ಇದು ಮಾಡೋದು, ಹಂಗೆ ಸುಮ್ಮನೆ ರ್ಯಾಂಡಮಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀರ ಅಷ್ಟೇ. ನಾವು ಒಂದೆರಡು ರೀಲ್ಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡುವ, ಆದರೆ ಮಾಡ್ಕೋಬೇಕು ಮಾಡಬೇಕು. ಈ ಡ್ರೆಸ್ಸಲ್ಲಿ ಒಂದು ರೀಲ್ ಇಲ್ಲ, ಇದರಲ್ಲೇ ಟ್ರೈ ಮಾಡುವ. ನಮ್ಮ ಕೂಕುರು ಮಾಡ್ತಾಳೆ ರೀಲ್ಸ್, ಪಾಪ ಅವಳು ಬಿಟ್ಟು ನಾನು ಒಬ್ಳು ಮಾಡ್ತೀನಿ ನೋಡಿ. ಫ್ರೆಂಡ್ಸ್ ಹೇಗಿದ್ದೀರಮ್ಮ? ಅವಳು ಬೇಜಾರು, ಅವಳೊಳಗೆ ಅವಳಿಗೆ ಬೇಜಾರಾಗುತ್ತೆ, ಆದರೂ ಕೂಡ ಅವಳು ಸುಮ್ಮನೆ ಹೋಗ್ತಾಳೆ.
ಯಾಕೆ ಮಾಡ್ಕತಿ ಮಾಡ್ಕೋ.
ನಾನು ಬರ್ತಿದ್ದೆ ರೀಲ್ಸ್ ಮಾಡೋಕೆ, ನಾನು ಬಿಟ್ಟು ಒಬ್ಳೆ ಬರ್ತಾಳೆ ಅಂತ. ಬಟ್ ಆದರೆ ಅವಳು ಕಾಯ್ಕೊ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಫ್ರೆಂಡ್ಸ್. ಏನು ಮಾಡಲಿ, ನಾನು ಒಂದೆರಡು ಮಾಡ್ಕೊತೀನಿ, ಆಮೇಲೆ ಅವಳು ಮಾಡ್ಕೊಂಡು. ನಾನು ಅಡುಗೆ ಮಾಡ್ತೀನಿ ಅಂದೆ, ಮಾಡಲ ಅಂದೆ, ಬೇರೆ ಬೇರೆ ನಾನೇ ಮಾಡ್ತೀನಿ ಅಂತ ಮಾಡ್ಕೊ ಮಾಡ್ಕೊ ಸಾಕಾಗೈತೆ ಅಂತ ಬಿಟ್ಟಿದ್ದೀನಿ. ಆಯಿತಾ?
ಹಾಕ್ತಾ ಇದೆ,
ಏನೇನೆಲ್ಲ ಆಗಿದೆ?
ಉರಿತಾ ಇದೆ.
ಪಾಲಕ್ ಕುಯ್ತಾ ಇದೆಯಾ? ಅದೇ ಮತ್ತೇನೇನು ಉರಿತಾ ಇದೆಯಾ ಅದಕ್ಕೆ?
ಪಾಲಕ್ಕು, ಚಕ್ಕೆ, ಲವಂಗ ಇನ್ನು ಮತ್ತು ಹಸ್ರುಗಾಯಿ, ಈರುಳ್ಳಿ, ಆಯಿಲ್.
ಆಯಿಲು. ನಾನೇ ಮಾಡ್ತೀನಿ ಅಂದೆ ಫ್ರೆಂಡ್ಸ್, ಅವಳು ನಾನೇ ಮಾಡ್ತೀನಿ ಏನು ಬೇಡ ಅಂದ್ಲ. ನಾನು ಸುಮ್ಮನೆ ಅದೇ ರೆಸ್ಟ್ ತಗೊಳ್ಳೋಣ ಬಿಡು, ನಾನು ಆರಾಮಾಗಿ ಇದ್ದೀನಿ, ರೆಸ್ಟ್ ತಗೊಳೋದೇನಿಲ್ಲ. ಮಾಡಲಾ ನಾನೇ?
ಅಯ್ಯೋ ದೇವ್ರೇ, ನಾ ಮಾಡ್ತೀವಿ ಬಿಡು. ಯಾಕೆ?
ಅವಳಿಗೆ ಖುಷಿ ಅಡುಗೆ ಮಾಡಲಿಕ್ಕೆ. ಫ್ರೆಂಡ್ಸ್, ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಚಕ್ಕೆ ಲವಂಗ, ಈರುಳ್ಳಿ, ಹಸ್ರುಗಾಯಿ, ಪಾಲಕ್ನ ಅವಳು ಹುರ್ಕೊತಾ ಇರೋಂಥದ್ದು. ಪಾಲಕ್ ಪಲಾವು ಪನ್ನೀರೇನು ಆ್ಯಡ್ ಮಾಡ್ತಾಯಿಲ್ಲ. ಅಲ್ಲಿವರೆಗೂ ನಾನು ಇದನ್ನೆಲ್ಲ ಏನಕ್ಕೆ ವೇರ್ ಮಾಡಿದ್ರೆ ಅಂದರೆ, ಒಂದು ಸಣ್ಣ ಪುಟ್ಟದೊಂದು ರೀಲ್ಸ್ ಮಾಡ್ಕೊಳ್ಳೋಣ ಅಂತೇಳಿ, ಅಪ್ಲೋಡ್ ಮಾಡಲಿಕ್ಕೆ ಶಾರ್ಟ್ಸ್ ಮಾಡೋಣ ಅಂತೇಳಿ ಇದನ್ನು ವೇರ್ ಮಾಡಿದ್ದು. ನೋಡಿ ಹೇಗೆ ಬರುತ್ತೆ ಅಂತ ಟ್ರೈ ಮಾಡ್ತೀನಿ. ಆಯಿತಾ? ಏನೇನೆಲ್ಲ ಮಾಡಿದೆ?
ಮಿಕ್ಸಿಗೆ ಹಾಕಿದ್ದೀನಿ.
ಹಾಂ, ಇಲ್ಲಿ ಕುಕ್ಕರ್ ಇಟ್ಟಿದ್ದಾಳೆ, ಸ್ಟವ್ ಹಚ್ಚಿ ನಮ್ಮ ಕೂಕು. ಹಾಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದಾಳಂತೆ. ಇದು ಇದು ಮಿಕ್ಸಿಗೆ ಹಾಕ್ಕೊಂಡಿದ್ದಾಳೆ.
ಹಾಗೆ ಈರುಳ್ಳಿ ಸಾಕ ಇಷ್ಟು. ಇದು ಎಣ್ಣೆ ಹಾಕ್ತಾ ಇದೆಯಾ?
ಹಾಂ, ಒಗ್ಗರಣೆ ಸ್ವಲ್ಪ ಎಣ್ಣೆ.
ನಮ್ಮ ಕೂಕು ಇಲ್ಲಿ ಪಾಲಕ್ ಬಾತ್ ಮಾಡಲಿಕ್ಕೆ ಆಯಿಲ್ ಹಾಕ್ತಾ ಇದ್ದಾಳೆ. ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಕುಕ್ಕರ್ ಬಿಸಿ ಆದ ನಂತರ ಆಯಿಲ್ ಹಾಕ್ತಾ ಇದ್ದಾಳೆ. ಆ ಸಣ್ಣ ಸ್ಪೂನಲ್ಲಿ ಒಂದು ಸ ಒಂದು ಹತ್ತಿಪ್ಪತ್ತು ಸ್ಪೂನ್ ಹಾಕಿದ್ಲೇನೋ ಸಾಕಾ ಸಾಕಾ ಅಂತೇಳಿ. ಅವಳ ಕೈಯಿಂದ ಏನೇ ಉಪ್ಪು ಬಂದ್ರೂ ಎಣ್ಣೆ ಬಂದ್ರೂ ಸಣ್ಣ ಕೈ ಅಲ್ವಾ, ಅವಳಿಗೆ ಜಾಸ್ತಿ ಅಭ್ಯಾಸ ಇಲ್ಲ. ಅಂದರೆ ಒಂದು ಹಿಡಿಯಷ್ಟು ಆ ಥರದ್ದೆಲ್ಲ ಅವಳಿಗೆ ಲೆಕ್ಕ ಗೊತ್ತಾಗೋದಿಲ್ಲ, ಅಮ್ಮ ಬೈದ್ಬಿಡುತ್ತೆ ಅನ್ನೋ ಒಂದು ಭಯದಲ್ಲಿ ಇಷ್ಟಿಷ್ಟೇ ಹಾಕ್ತಾಯಿದ್ಲು. ಇವಾಗ ಆಯಿಲ್ ಹಾಕಿ ಇಟ್ಟಿದ್ದಾಳೆ. ಆಯಿಲ್ ಕಾಯಿತು. ಆಯಿಲ್ ಕಾದ ನಂತರ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದದ್ದು, ಹಾಗೆ ಕರಿಬೇವು, ಸ್ವಲ್ಪ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದಾಳೆ. ನಾನೇನು ಈರುಳ್ಳಿ ಇಷ್ಟೇ ಹಾಕ್ಬೇಕು ಅಷ್ಟೇ ಹಾಕ್ಬೇಕು ಅಂತ ಹೇಳಿರಲಿಲ್ಲ. ಹಾಗೆ ಚಕ್ಕೆ ಲವಂಗನೂ ಹಾಕ್ಬಿಟ್ಟು ಒಂದೇ ಸಲ ಅವಳು ಮಿಕ್ಸ್ ಮಾಡ್ತಾ ಇರೋಂಥದ್ದು, ಅಂದರೆ ಫ್ರೈ ಮಾಡ್ತಾ ಇರೋಂಥದ್ದು ಆಯಿಲಲ್ಲಿ. ಹಾಗೆ ಈ ರುಬ್ಬಿಟ್ಕೊಂಡಿದ್ದಂಥ ಒಂದು ಏನು ಗ್ರೇವಿ ಇದೆಯಲ್ವ, ಈ ಪಾಲಕ್ಕು, ಈರುಳ್ಳಿ, ಹಸ್ರುಗಾಯಿ, ಹಾಗೆ ಅದಕ್ಕೂ ಕೂಡ ಚಕ್ಕೆ ಲವಂಗ ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ಲು. ಅದು ಹಾರಿದ ನಂತರ ಅದನ್ನ ಮಿಕ್ಸಿಗೆ ಹಾಕಿ ಇವಾಗ ಆ ಬಟಾಣಿ ಹಾಕಿದ ನಂತರ ಆ ಒಂದು ಮಸಾಲೆನ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಒಂದು ಐದರಿಂದ ಆರೇಳು ನಿಮಿಷ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದಾಳೆ. ಬೇಯಿಸ್ಕೊಂಡ ನಂತರ ಇವಾಗ ತೊಳೆದಿಟ್ಟಂಥ ಒಂದು ತೊಳೆದಿದ್ದಂಥ ಒಂದು ಲೋಟ ಅಕ್ಕಿನ ಮಿಕ್ಸ್ ಮಾಡಿ ಕುಕ್ಕರ್ಗೆ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಳೆ. ಮಿಕ್ಸ್ ಮಾಡಿದ ನಂತರ ಇವಾಗ ಒಂದು ಲೋಟ ಅಕ್ಕಿಗೆ ಒಂದು ಮುಕ್ಕಾಲು ಅಥವಾ ಎರಡು ಹಾಕಿದ್ರೂ ಓಕೆ, ಜಾಸ್ತಿ ಸ್ಮೂತ್ ಆಗುತ್ತೆ. ಒಂದು ಮುಕ್ಕಾಲು ಹಾಕಿದರೆ ಸಾಕು ಅಂತ ಅನಿಸುತ್ತೆ. ಸ್ಮೂತ್ ಬೇಕು ಅನ್ನೋರು ಎರಡು ಹಾಕೋಬೋದು. ಒಂದು ಮುಕ್ಕಾಲು ಒಂದರಿಂದ ಎರಡು ಲೋಟ ಅಕ್ಕಿ ನೀರು ಆ್ಯಡ್ ಮಾಡಬೇಕಾಗುತ್ತೆ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಟೊಮೊಟೊ ಆ್ಯಡ್ ಮಾಡದೇ ಇರೋ ಕಾರಣ ನಿಂಬೆ ಹುಳಿನ ಒಂದು ಅರ್ಧ ಅರ್ಧದಲ್ಲಿ ಅರ್ಧನ ಹಿಂಡಿರೋಂಥದ್ದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಮತ್ತೆ ಇನ್ನೊಮ್ಮೆ ಚೆಕ್ ಮಾಡಿ ಅದಕ್ಕೆ ಸ್ವಲ್ಪ ಸಾಲ್ಟೇಜ್ ಇತ್ತು ಅಂತೇಳಿ ಇವಾಗ ಲಿಟ್ನ ಕ್ಲೋಸ್ ಮಾಡಿ ಇವಾಗ ಒಂದರಿಂದ ಎರಡು ವಿಷಲ್ ಕೂಗ್ಸೋಂಥದ್ದು ಫಾಸ್ಟಾಗಿ. ಆಯಿತು, ಕುಕ್ಕರು ಮೂರು ವಿಷಲ್ ಕೂಗಿದೆ ಫ್ರೆಂಡ್ಸ್. ಎರಡು ವಿಷಲ್ ಅಲ್ಲ, ಯಾಕೆ ಮೂರು ವಿಷಲ್ ಕೂಗ್ಸಿರೋದು ಅಂತಂದರೆ ಅಕ್ಕಿ ನೆನಾಕಿಲ್ಲ, ಮರ್ತೋಗ್ಬಿಟ್ಟಿದ್ವಿ, ಹಾಗಾಗಿ ಮೂರು ವಿಷಲ್ ಕೂಗ್ಸಿರೋದು, ಅದು ಸ್ವಲ್ಪ ಬೇಗ ಚೆನ್ನಾಗಿದಾಗಲಿ ಅಂತೇಳಿ. ಇಲ್ಲಿ ಮೊಸರು ಬಜ್ಜಿ ರೆಡಿಯಾಗಿದೆ. ಇದು ಮೊಸರು ಬಜ್ಜಿ, ಇದು ಅಲ್ಟ್ರೇಷನ್ಗೆ ಲೇಯರ್ ಲೇಯರ್ ಬಿಟ್ಟಿರೋಂಥ ಲೆಮ್ ಲೆಮನ್ ಎಲ್ಲ ಆನಿಯನ್. ಹಾಗೆ ಇಲ್ಲಿ ಎರಡು ಸ್ಪೂನ್ ತೊಳ್ಕೊಬೇಕು, ಕುಕ್ಕು ಕೈಲೇ ತೊಳಸ್ತೀನಿ. I am waiting for that palak bath. Two spoon wash it, you take that.
ಕೈ ತಿಂತೆ ಬಿಡು, ಕೈ ತಿಂತೆ.
ಹಾಂ, ಇದು ಹಾಕಿದ್ಯಾ?
ಏನು?
ಇದೇ ಚೆನ್ನಾಗಿರೋದು.
ಹಾಂ,
ಹ್ಞೂ ಈ ಥರ ಆಗಿದೆ ಪಾಲಕ್ ಬಾತ್. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇವಾಗ. ನೋಡಿ, ಇದು ಅಕ್ಕಿ ನೆನಾಕಿಲ್ಲ, ಹಾಗೆ ಮಾಡಿರೋದು, ಡೈರೆಕ್ಟ್ ತೊಳೆದು ಹಾಕಿರೋದು. ಹಾಗಾಗಿ ಮೂರು ವಿಷಲ್ ಕೂಗ್ಸಿದೆ, ಆದರೂ ಕೂಡ ಚೆನ್ನಾಗಿ ಬಂದಿದೆ. ಸ್ವಲ್ಪ ಅಬೇಲ್ ಬಿಟ್ಟಿದ್ದು.
ಸ್ವಲ್ಪ ಓಕೆ.
ಹಾಂ, ಇಲ್ಲ ಫ್ರೆಂಡ್ಸ್, ಇವಾಗ ಪಾಲಕ್ ಬಾತ್ ರೆಡಿಯಾಗಿದೆ. ಇವಾಗ ನನ್ನ ಮಗಳು ಅದನ್ನು ಅಲಂಕಾರ ಮಾಡಿ ಅದಕ್ಕೆ ಚೆನ್ನಾಗಿ ಒಂದು ಕರಿಬೇವು ಇತ್ತು ಕೂಡ, ಅದನ್ನು ಕೂಡ ಸೈಡಲ್ಲಿದ್ದನ್ನು ತಗೊಂಡು ನೀಟಾಗಿ ಅದಕ್ಕೆ ಅಲಂಕಾರ ಮಾಡಿ ಮೊಸರು ಬಜ್ಜಿನ ಆ್ಯಡ್ ಮಾಡಿ ನನಗೆ ಸರ್ವ್ ಮಾಡ್ತಿರೋಂಥದ್ದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದೆ ನೋಡಲಿಕ್ಕೆ ಅಂತಲೇ. ಇದು ಟೇಸ್ಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ಬೋದಲ್ವಾ? ನೀವು ಒಮ್ಮೆ ಟ್ರೈ ಮಾಡಿ. ಪಾಲಕ್ ಪಲಾವ್ ನೋಡೋಣ ಟೇಸ್ಟು. ಪಾಲಕ್ ಪಲಾವ್ ಆಶಾ ಮಾಡಿದಾಳೆ, ಹೇಗಿದೆ ಅಂತ ನೋಡೋಣ, ಓಕೆನಾ? ಚೆನ್ನಾಗಿದೆ.
ಉಪ್ಪೆಲ್ಲ ಕರೆಕ್ಟ್ ಆಯ್ತಾ?
ಹ್ಞೂ, ಸೂಪರ್ ಆಗಿದೆ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ. ಇದು ಶುಕ್ರವಾರದ ಒಂದು ವ್ಲಾಗ್ ಆಗಿರೋದ್ರಿಂದ ಶುಕ್ರವಾರ ಸಾಯಂಕಾಲ ನಾನು ಸಂಜೆ ಈವ್ನಿಂಗ್ ಪೂಜೆನೂ ಕೂಡ ಮಾಡಿದ್ದೆ. ಅದರದ್ದು ಕೂಡ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಸಾಯಂಕಾಲ ಬಾಗಿಲಿಗೆಲ್ಲ ನೀರು ಹಾಕಿ ಡೈಲಿನೂ ಹಾಕ್ತಾ ಇರ್ತೀವಿ, ಬಟ್ ನಿಮಗೆ ನಾನು ಶೇರ್ ಮಾಡ್ತಾ ಇರೋಂಥದ್ದು ಒಂದು ಸ್ಪೆಷಲ್ ದಿನ ಅಂತಂದರೆ ಒಂದು ಶುಕ್ರವಾರದ ದಿನ. ಹಾಗಾಗಿ ಈ ವಿಡಿಯೋನೂ ಕೂಡ ನಾನು ಶೇರ್ ಮಾಡ್ಕೊತಾ ಇರೋಂಥದ್ದು. ಮೋಡ ಎಲ್ಲ ಕವ್ಕೊಂಡಿದ್ದಂಥ ಟೈಮಲ್ಲಿ ಸೂರ್ಯ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇಣ್ಕಾಗ್ತಾ ಇರೋ ಥರ ಕಾಣ್ತಾ ಇತ್ತು. ಒಳ್ಳೆ ವ್ಯೂ ಥರ ಅನ್ನಿಸ್ತು ಒಂಥರ ನೋಡಲಿಕ್ಕೆ.
ತುಂಬಾ ಸ್ಪೆಷಲ್ ಅಂತ ಅನ್ನಿಸ್ತು.
ಸೂರ್ಯ ಮೋಡದ ಮರೆಯಲ್ಲಿ ಯಾವ ಥರ ಇಣ್ಕಾಗ್ತಾ ಇದ್ದಾನೆ ನೋಡಿ. ಸಂಜೆ ಟೈಮಲ್ಲಿ ಸೂರ್ಯ ಮುಳುಗುವಂಥ ಸಮಯದಲ್ಲಿ ಮೋಡ ತುಂಬಾ ಕವ್ಕೊಂಡಿದ್ದಂಥ ಟೈಮು, ಅರ್ಧ ಮಾತ್ರ ಮೋಡ ಆ ಸೂರ್ಯಂಗೆ ಕವ್ಕೊಂಡಿರೋ ಅಂಥದ್ದು. ಅದರಲ್ಲೂ ಕೂಡ ಸೂರ್ಯ ಇಣ್ಕಾಗ್ತಿರೋಂಥದ್ದು, ಅದರ ಒಂದು ಕಿರಣಗಳು ನೋಡಿ ಯಾವ ಥರ ಒಂದು ಫೋಕಸಲ್ಲಿ ಯಾವ ಥರ ಒಂದು ಒಂದು ಗೆರೆ ಟೈಪಲ್ಲಿ ಕಾಣ್ತಾ ಇತ್ತು. ಅದಕ್ಕೆ ನನಗೆ ತುಂಬ ಇಷ್ಟ ಅನ್ನಿಸ್ತು ಈ ಒಂದು ವ್ಯೂ. ಹಾಗಾಗಿ ಇದ್ರದ್ದು ಕೂಡ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದಂಥದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಲಿಕ್ಕೆ. ಹೇಗಿದೆ ಕಮೆಂಟಲ್ಲಿ ತಿಳಿಸಿ ವ್ಯೂ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೇಗೋಗಿತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಪಾಲಕ್ ಬಾತ್ ನನ್ನ ಮಗಳು ಮಾಡಿದಂಥದ್ದು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಇವತ್ತಿನ ಒಂದು ಡೇ ಹೇಗಿತ್ತು, ಏನು ಎತ್ತ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಲ್ವಾ, ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಹಾಗೆ ಹಾಗೆ ನನ್ನ ಮಗಳ ಒಂದು ಚಾನಲ್ ಕೂಡ ಇದೆ, ಅದು ರಶ್ಮಿ ಕರಿಯಪ್ಪ ಅಂತೇಳಿ. ಪ್ಲೀಸ್ ಅವಳ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.